ಬೋಲೋ ಮಹಾದೇವನಿ ಜಯ ಬೋಲ್ಲಿಿ ಬೋಲಿ ರೆ ಕೊಯಲ್ಲಿ ಹರ ಹರ ಮಹಾದೇವ ಬೋಲಿ ಬೋಲಿ ರೇ ಕೊಯ ಹರ ಹರ ಮಹಾದೇವ ಹರ ಹರ ಮಹಾದೇವ ಮತಾ ಪಾರ್ವತಿ ಮಹೇಶಿ ಬೋಲಿ ರೆ ಕಯಲಿಯ ಹರ ಹರ ಮಹಾದೇವ हर महादेव माता पर्वती महेश बोली बोली रे हर हरर महादे बाोलीने बगिचामामा बोली बाँ बोली बगिचामामा बोली आम्बानी डिए बोली, बोली महादे बोली बोली रे हर हर महादेव आ बानी डाली ए बोली महादेव बोली बोली रे कोयलिया हर हर महादेव बोली बोली रे कोयलिया हर हर महादेव तारा ओ मा बोली ने तरैया मा बोली तारा ओ मा बोली ने तरैया मा बोली ಗಂಗಾ ನಾಲೋ ಮಾಂ ಬೋಲಿ ಮಹದೇವ ಬೋಲಿ ಬೋಲಿ ರೇ ಕೊಯಿಂ ಹರ ಹರ ಮಹಾದೇವ ಗಂಗಾ ನಹರೋ ಮೋಲಿ ಮಹಾದೇವ ಬೋಲಿ ಬೋಲಿ ರೇ ಕೊಯಿ ಹರ ಹರ ಮಹಾದೇವ ಬೋಲಿ ಬೋಲಿ ರೇ ಕೊಯಿ ಹರ ಹರ ಮಹಾದೇವ ಗರ್ಪ ಬೋಲಿ ನ ಮಹಲೋ ಮಂ ಬೋಲಿ ಗರ್ಪ ಬೋಲಿ ನ ಮಹಲೋ ಮಂ ಬೋಲಿ ಸಜಾ ಉ ಬೇಸಿನ್ನೆ ಬೋಲಿ ಮಹಾದೇವ ಬೋಲಿ ಬೋಲಿ ರೇ ಕೊಯ ಹರರ ಮಹಾದೇವ ಸಜಾ ಉಿ ಮಹಾದೇವ ಬೋಲಿ ಬೋಲಿ ರೆ ಕೊಯಿ ಹರರ ಮಹಾದೇವ ಬೋಲಿ ಬೋಲಿ ರೇ ಕೊಯ ಹರರ ಮಹಾದೇ હરિદ્વારમાં બોલી ને બોલી હરિદ્વારમાં બોલી ને બોલી કહી પર્વત ઉપર બોલી મહાદેવ બોલી બોલી રે કોયલી આ હર હર મહાદેવ કહી પર્વત ઉપર બોલી મહાદેવ બોલી બોલી રે કોયલિયા હર હર મહાદેવ ಬೋ ಬೋ ರೆ ಕೊಯಲ್ಲಿ ಹರ ಹಹಾದೇ ಮಂದಿರೋ ಮಾ ಬೋಲಿ ಶಿವಾಲಯ ಬೋಲಿ ಮಂದಿರೋ ಮಾಲಿ ಶಿವಾಲಯ ಸತ್ಸಂಗ ಮಾಡ ಬೋಲಿ ಮಹಾದ ಬೋಲಿ ಬೋಲಿ ರೇ ಕೊಯ ಹರರ ಮಹಾದೇ ಸತ್ಸಂಗ ಮಾನೆ ಬೋಲಿ ಮಹಾದೇ ಬೋಲಿ ಬೋಲಿ ರೇ ಕೊಯ ಹರರ ಮಹಾದೇ बोली बोली रे कोयलिया हर हर महादेव हर हर महादेव माता पार्वती महेश बोली बोली रे कोयलिया हर हर महादेव